ವಿಮಾನ ಟೇಕ್ ಆಫ್ ಆಗ್ತಾ ಇದ್ದಂತೆ ಬೆಂಕಿ ಕಾಣಿಸಿಕೊಂಡಿದೆ. ಲಾಸ್ ಏಂಜಲೀಸ್ನಲ್ಲಿ ಡೆಲ್ಟಾ ವಿಮಾನ ತುರ್ತು ಭೂಸ್ಪರ್ಶವಾಗಿದೆ. ನೋಡಿ, ಅಟ್ಲಾಂಟಾಗೆ ತೆರಳುತ್ತಾ ಇದ್ದಂತಹ delta airlines ವಿಮಾನ ಇದು los angeles ಅಂತಾರಾಷ್ಟ್ರೀಯ ನಿಲ್ದಾಣದಲ್ಲಿ ಭೂಸ್ಪರ್ಶ ಆಗಿದೆ. ಟೇಕ್ ಆಫ್ ಆಗ್ತಾ ಇದ್ದಂತೆ ಎಂಜಿನಲ್ಲಿ ಬೆಂಕಿ ಕಾಣಿಸಿಕೊಂಡಿದೆ. ಬೆಂಕಿ ಕಾಣಿಸಿಕೊಳ್ತಾ ಇದ್ದಂತೆ ಸಿಬ್ಬಂದಿಯಲ್ಲಿ ಪತ್ತೆ ಹಚ್ಚಿದ್ದಾರೆ. ಸುಮಾರು 25 ವರ್ಷ ಹಳೆಯದಾಗಿರುವಂತಹ ಡೆಲ್ಟಾ ವಿಮಾನ ಇದು. ಘಟನೆಯಲ್ಲಿ ಯಾವುದೇ ಸಾವು ನೋವು ಸಂಭವಿಸಿಲ್ಲ. ನೋಡ್ತಾ ಇದೀವಿ, ಬಹಳ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ ಬೆಂಕಿ ಹೊತ್ಕೊಂಡಿದೆ ಅಂತ ಹೇಳಿ ತುರ್ತು ಭೂಸ್ಪರ್ಶ ಮಾಡಿದ್ದಾರೆ. ಟೇಕ್ ಆಫ್ ಆಗ್ತಾ ಇದ್ದಂತೆ ಕಾಣಿಸಿಕೊಂಡಿರುವಂತಹ ಬೆಂಕಿ ಇದು. ನೋಡಿ, ಅದನ್ನೇನಾದರೂ ಅಲ್ಲಿ ತುರ್ತು ಭೂಸ್ಪರ್ಶ ಮಾಡದೇ ಇದ್ದರೆ ಬಹಳ ದೊಡ್ಡ ಅನಾಹುತ ಆಗ್ತಾ ಇತ್ತು. ಯಾಕಂದರೆ ಮೊನ್ನೆ ನಮ್ಮ ಅಹಮದಾಬಾದ್ ಕಣ್ಮುಂದೆನೇ ಇದೆ ಇದೇ ರೀತಿಯಾಗಿ, ಅಂದರೆ ಯಾವ ರೀತಿ ಸುಟ್ಟು ಭಸ್ಮ ಆಗಿತ್ತು ಅಂತ ಹೇಳಿ. Delta Airlines ವಿಮಾನ ಇದು.